ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೀವು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ, ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ವ್ಲಾಗಿಂದಾಗಿರ್ಬೋದು, ಹಾಗೆ ಒಂದು ಊರಿಂದಾಗಿರ್ಬೋದು, ದೇವಸ್ಥಾನದಾಗಿರ್ಬೋದು, ಹಾಗೆ ಅಡುಗೆದಾಗಿರ್ಬೋದು, ಸಿಂಪಲ್ ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಹಾಗೆ ಮಕ್ಕಳಿಗೆ ಬೇಕಾಗಿರೋವಂಥದ್ದು ಒಂದು ಟಿಪ್ಸ್ ಆಗಿರ್ಬೋದು, ಹಾಗೆ ಗರ್ಭಿಣಿಯರಿಗೆ ಬೇಕಾಗಿರೋವಂಥದ್ದು ಟಿಪ್ಸ್ ಆಗಿರ್ಬೋದು, ಇಂಥ ಮಾಹಿತಿಗಳನ್ನೆಲ್ಲ ನಾನು ಸಣ್ಣ ಪುಟ್ಟ ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಹಾಗೆ ನಿಮಗೆ ಹೊಸದಾಗಿ ನೋಡ್ತಾ ಇರಿ, ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಅಂದರೆ ಗರ್ಭಿಣಿ ಆದಮೇಲೆ, ಸಾರಿ, ಪ್ರೆಗ್ನೆಂಟ್ ಆದಮೇಲೆ ಸಿಜೇರಿಯನ್ ಆಗಿರುತ್ತಲ್ಲ, ಸಿಜೇರಿಯನ್ ಆಗಿರೋ ಹೆಣ್ಮಕ್ಳು ಯಾವ ರೀತಿ ಇರ್ಬೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ಹೇಳಬೇಕು ಅಂತ ಅಂದರೆ ಸಿಜೇರಿಯನ್ ಅನ್ನೋದೇ ಒಂದು ನ್ಯಾಚುರಲ್ಲು, ತಾಯಿ ನ್ಯಾಚುರಲ್ಲಾಗಿ ಡೆಲಿವರಿ ಆಗೋದೇ ಬೇರೆ, ಸಿಜೇರಿಯನ್ ಮಾಡಿಸ್ಕೊಂಡು ಮಕ್ಕಳನ್ನ ಇದು ಮಾಡ್ಕೊಳ್ಳೋದೇ ಬೇರೆ, ಮಕ್ಕಳನ್ನ ಹೆರೋದೇ ಬೇರೆ. ಈ ವಿಚಾರ ಏನಪ್ಪ ಅಂತ ಅಂದರೆ ಈ ಎರಡು ವಿಚಾರನೂ ನನ್ನ ಇದರಲ್ಲಿ ಅನುಭವದಲ್ಲಿ ಆಗಿರೋದ್ರಿಂದ ನನಗೆ ಗೊತ್ತಿರೋವಂಥ ಮಾಹಿತಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಫಸ್ಟು ತಪ್ಪು, ನೀವು ಸಿಸೇರಿಯನ್ ಆದಮೇಲೆ ಖಂಡಿತವಾಗ್ಲೂ ಅವ್ರು ಹೇಳ್ದಷ್ಟು ದಿವಸ ರೆಸ್ಟನ್ನ ತಗೋಬೇಕಾಗತ್ತೆ. ಹಾಗೆ ಭಾರ ಎತ್ತದಾಗಲಿ, ಹಾಗೆ ಕೆಲವೊಂದು ಐಟ್ನ ತಿನ್ನೋ ವಿಚಾರದಲ್ಲೂ ಅಷ್ಟೇನೆ, ಆವಾಗ ಕೆಮ್ಮು ಬರೋ ಚಾನ್ಸಸ್ಸು ತುಂಬಾ ಇರುತ್ತೆ ಆದಷ್ಟು. ಯಾಕಂದರೆ ನಮಗೆ ಸಿಸೇರಿಯನ್ ಅಂತ ಅಂದಾಗ ಎ ಸಿನಲ್ಲಿ ನಮಗೆ ಇದನ್ನೆಲ್ಲ ಮಾಡಿರ್ತಾರೆ. ಆ ವೆದರ್ಗೆ ನಮಗೆ ಒಳಗಡೆ ಸ್ವಲ್ಪ ಇನ್ಫೆಕ್ಷನ್ ಥರ ಆಗಿ, ನನಗೆ ಗರ್ಭಕೋಶದಲ್ಲೂ ಇನ್ಫೆಕ್ಷನ್ ಆಗಿತ್ತು. ಆಮೇಲೆ ಲೈಟಾಗಿ ಕೆಮ್ಮು ಕೂಡ ಸ್ಟಾರ್ಟ್ ಆಗೋಯಿತು. ಡಾಕ್ಟರ್ಸು ಬಂದು ಬಂದು ಕೇಳ್ತಾ ಇರ್ತಾರೆ, ಕೆಮ್ಮೇನಾದ್ರು ಬರಂಗಿದೆಯಾ, ಕೆಮ್ಮಿನ ಸಿರಪ್ ಏನಾದ್ರು ಬೇಕಾ ಅಂತ ಕೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಕೆಮ್ಮೇನಾದ್ರು ಬಂತು ಅಂದರೆ ತುಂಬಾ ಕಷ್ಟ ಆಗುತ್ತೆ, ಹೊಲಿಗೆಗಳು ಬಿಚ್ಕೊಳ್ಳೋವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಜಾಸ್ತಿ ಆದಾಗೂ ಕೂಡ ನಿಮಗೆ ಕೆಮ್ಮು ಜಾಸ್ತಿ ಆದಾಗ ನಿಮಗೆ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಹೊಲಿಗೆಗಳು ಬಿಚ್ಕೊಂಡಾಗ ನಿಮಗೆ ಪ್ರಾಣಕ್ಕೆ ಕೂಡ ತುಂಬಾ ತೊಂದರೆ ಆಗ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇರೋವಂಥದ್ದು, ಆದಷ್ಟು ಕೆಮ್ಮಿನ ಕೆಮ್ಮಿಂದ ಏನಾದ್ರು ಸಿರಫ್ನ ಕೇಳಿ, ಡಾಕ್ಟರ್ನ ಸಜೆಷನ್ ಕೇಳಿ ಅವರು ಕೊಡ್ತಾರೆ. ಹಾಗೆ ನೀವು ದಯವಿಟ್ಟು ಸ ಥಂಡಿ ಇರೋವಾಗ ಕೆಮ್ಮಿಂದು ಈ ನೆಗಡಿ ಬರೋ ಅಂಥದ್ದು ಅಂಥವೆಲ್ಲ ಖಂಡಿತವಾಗ್ಲೂ ತಿನ್ನೋದಕ್ಕೆ ಹೋಗಬೇಡಿ. ಅದು ಆಲ್ಮೋಸ್ಟ್ ನಮಗೆ ಒಂದು ಆರು ತಿಂಗಳು ತಕ್ಕಲೂ ಕೂಡ್ಕೊಬೇಕಾಗತ್ತೆ ಚರ್ಮ. ಅದು ಅಷ್ಟು ಲೇಯರ್ನ ನಮಗೆ ಕುಯ್ದು ಅದನ್ನು ಆಪ್ರೇಷನ್ನ ಮಾಡಿ ಮಗುನ ತೆಗ್ದಿರ್ತಾರೆ. ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಒಂದೊಂದು ರಾತ್ರಿ ಪೂರ್ತಿಯಾಗಿ ಚಳಿ ಜ್ವರ ಥರ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಕೂಡ ನೀವು ಟೆಸ್ಟ್ ಮಾಡಿಸ್ಕೊಬೇಕು. ನನಗೆ ಸೇಮ್ ಪ್ರಾಬ್ಲಮ್ ಆಗಿದ್ದಿದ್ದು, ಯಾಕಂದರೆ ನನಗೆ ಚಳಿ ಜ್ವರ ಎಲ್ಲನೂ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ಇನ್ಫೆಕ್ಷನ್ ಆಗಿ ತುಂಬಾ ಕಷ್ಟ ಅನುಭವಿಸ್ಬಿಟ್ವಿ ನಾವೂನು. ಆ ಟೈಮಲ್ಲಿ ಯಾರು ನೋಡ್ಕೊಳ್ಳೋಕ್ಕೂ ಸರಿಯಾಗಿ ಯಾರೂ ಇಲ್ಲದೆ ನಮ್ಮ ನಮಗಂತೂ ಮಗುನೂ ಮೇಂಟೈನ್ ಮಾಡೋಕ್ಕಾಗದೆ ಪ್ರಾಬ್ಲಮ್ ಆಯಿತು. ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇರೋವಂಥದ್ದು, ಹೊಲಿಗೆ ಹಾಕಿದಾಗ ನೀವು ಖಂಡಿತವಾಗ್ಲೂ ರೆಸ್ಟ್ ಮಾಡಲೇಬೇಕು. ಆಮೇಲೆ ತಿನ್ನೋ ಅಂಥವನ್ನ ನಿಜವಾಗ್ಲೂ ಇದು ಏನು ಹೇಳ್ತಾರೋ ಅದನ್ನು ಖಂಡಿತವಾಗ್ಲೂ ತಿನ್ನಿ. ಕೋಲ್ಡ್ ಐಟಮ್ಸು ಏನೂ ತಿನ್ನೋದಕ್ಕೆ ಹೋಗಬೇಡಿ. ಹಾಗೆ ಫ್ಯಾನ್ ಗಾಳಿಯಿಂದ ಆದಷ್ಟು ಅವಾಯ್ಡ್ ಮಾಡಿ ನೀವು. ಆ ಮಗುಗೂ ಕೂಡ ಶೀತ ಆಗ್ಬೋದು, ಹಾಗೆ ನಿಮಗೂ ಕೂಡ ಅದು ಬೇಗ ವಾಸಿ ಆಗಬೇಕು. ಸ್ವಲ್ಪ ಹೀಟಲ್ಲಿದ್ದರೆ ನಿಮಗೆ ತುಂಬ ಬೇಗ ವಾಸಿ ಆಗುತ್ತೆ, ಕ್ಯೂರ್ ಆಗುತ್ತೆ. ಆ ಹೊಲಿಗೆ ನೀವು ಆಚೆ ಈಚೆ ಓಡಾಡೋದು, ಕೂರೋದು, ಚ ನಿಮಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಕೆಳಗಡೆ ಕೂತ್ಕೊಂಡು ಬಾತ್ರೂಮ್ಗೆ ಹೋಗೋದಾಗಿರ್ಬೋದು, ಈ ಥರ ಎಲ್ಲ ಮಾಡೋಕ್ಕೋದ್ರೆ ನಿಮ್ಗೆ ಏನಾಗುತ್ತೆ, ಹೊಲಿಗೆಗಳು ಬಿಚ್ಕೊಳ್ಳೋ ಚಾನ್ಸಸ್ ತುಂಬಾ ಇರುತ್ತೆ. ಆದಷ್ಟು ಹುಷಾರಾಗಿರಿ. ಹಾಗೆ ನನಗೆ ತುಂಬ ಪ್ರಾಬ್ಲಮ್ ಆಗಿತ್ತು. ನಾನು ಮಾಡಿಸ್ಕೊಂಡಾಗ ಕೆಲವರು ಹೇಳೋರು ಓಡಾಡಬಾರ್ದು ಅಂತ, ಅಲ್ಲೇ ವಾಕ್ ಮಾಡಿಸ್ತಾರೆ, ಬಟ್ ಅದೆಲ್ಲ ಏನೂ ಪರವಾಗಿಲ್ಲ. ನೀವು ಕೆಳಗಡೆ ಕೂರೋದಾಗಿರ್ಬೋದು, ಹೊಟ್ಟೆಗೆ ನೀವು ಸ್ನಾನ ಮಾಡುವಾಗ ತುಂಬಾ ಕೇರ್ಫುಲ್ಲಾಗಿ ಇರಬೇಕಾಗತ್ತೆ. ನೀರು ಅದಕ್ಕೆ ಸೋಕಿದ್ರೆ ಅದು ಒಂಥರ ಗಾಯ ಗಾಯದ ಮೇಲೆಲ್ಲ ನೀಟಾಗಿ ತೇವ ಎಲ್ಲ ಆಗ್ಬಿಟ್ಟು ಪುಸಿ ಬಂದು ಅದು ಒಳಗಡೆ ಗೆಡ್ಡೆ ಥರ ಆಗಿ ಇದು ಇದೆಲ್ಲ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿಬಿಡುತ್ತೆ. ಅದು ಅದನ್ನು ಕೂಡ ನೀವು ನೋಡ್ಕೊಬೇಕು. ನೀವೇನಾದ್ರು ಸ್ನಾನ ಮಾಡೋಕ್ಕೆ ಅಂತ ಹೋದಾಗ ಅದ್ರ ಮೇಲೆ ಕೊಬ್ಬರಿ ಎಣ್ಣೆನ ನೀಟಾಗಿ ಹಚ್ಕೊಂಡು ಆವಾಗ ಅಲ್ಲೊಂದು ಸ್ವಲ್ಪ ಪ್ಲಾಸ್ಟರು ಪ್ಲಾಸ್ಟಿಕ್ ಕವರು ಏನಾದರೂ ಹಾಕ್ಕೊಂಡು ನೀವು ಸ್ನಾನ ಮಾಡಿದಾಗ ಆ ನೀರು ಏನಿರುತ್ತೆ ಅದ್ರ ಮೇಲೆ ಕೂರಲ್ಲ. ನಾವು ಏನು ಆಪ್ರೇಷನ್ ಮಾಡಿರ್ತಾರೋ ಆ ಜಾಗದಲ್ಲಿ ಅದು ನೀರು ಕೂರಲ್ಲ. ಆವಾಗ ಸ್ವಲ್ಪ ನೀವು ನೀಟಾಗಿ ಕಾಟನ್ನ ಏನಾದರೂ ತೊಗೊಂಡು ಒರೆಸ್ಕೋಬೋದು. ಆದಷ್ಟು ಅಟ್ಲೀಸ್ಟು ಒಂದು ಮೂರು ತಿಂಗಳಾದರೂ ಇರಬೇಕು. ಭಾರ ಎತ್ತೋದು, ಮಗುನ ತೆಗೆದು ಚೆನ್ನಾಗಿ ಆಪ್ರೇಷನ್ ಆಗಿದೆ ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಇದು ಮಾಡೋದು ಅವೆಲ್ಲ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಈ ಇಷ್ಟು ವಿಚಾರನ ನೀವು ತಿಳ್ಕೊಬೇಕಾಗತ್ತೆ. ಆದಷ್ಟು ಹುಷಾರಾಗಿದ್ದು ಸಿಸೇರಿಯನ್ ಆದವರು ಖಂಡಿತವಾಗ್ಲೂ ಈ ಥರ ಇದ್ದರೆ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಾ, ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.